ನಮಸ್ಕಾರಗಳು. ದಿನ 72. ಕರ್ನಾಟಕ ಸೌಹಾರ್ದ ಸಹಕಾರಿ ಅಧಿನಿಯಮ 2004. ಅಧ್ಯಾಯ 7. ಅವಾರ್ಡು, ಡಿಕ್ರಿ, ಆದೇಶ ಮತ್ತು ತೀರ್ಮಾನಗಳ ಜಾರಿ. ಕಲಂ 20. ಖಾಸಗಿ ಪರಭಾರೆ ಇತ್ಯಾದಿಗಳ ಮೇಲೆ ಜಫ್ತಿಯ ಪರಿಣಾಮ. ಈ ನಿಯಮಗಳ ಮೇರೆಗೆ ಯಾವುದೇ ಜಫ್ತಿಯನ್ನು ಮಾಡಿದಾಗ ಜಫ್ತಿ ಮಾಡಿದ ಸ್ವತ್ತಿನ ಅಥವಾ ಅದರಲ್ಲಿನ ಯಾವುದೇ ಹಿತಾಸಕ್ತಿಯ ವರ್ಗಾವಣೆ ಅಥವಾ ವಹಿಸಿಕೊಡುವಿಕೆಯು ಮತ್ತು ಅಂಥ ಜಫ್ತಿಗೆ ವಿರುದ್ಧವಾಗಿ ತೀರ್ಪುವಣಿಗೆ ನೀಡಲಾದ ಯಾವುದೇ ಹಣದ, ಲಾಭಾಂಶದ ಅಥವಾ ಇತರ ಹಣದ ಯಾವುದೇ ಸಂದಾಯವು ಸದರಿ ಜಫ್ತಿಯ ಮೇರೆಗೆ ಜಾರಿಗೊಳಿಸತಕ್ಕ ಕ್ಲೇಮುಗಳ ಸಂಬಂಧದಲ್ಲಿ ಅಸಿಂಧು ಆಗಿರತಕ್ಕದ್ದು. ವಿವರಣೆ. ಈ ಉಪನಿಯಮದ ಉದ್ದೇಶಕ್ಕಾಗಿ ಯಾವುದೇ ಜಫ್ತಿಯ ಮೇರೆಗೆ ಜಾರಿಗೊಳಿಸತಕ್ಕ ಕ್ಲೇಮುಗಳಲ್ಲಿ 25ನೇ ನಿಯಮದ ಮೇರೆಗಿನ ಸ್ವತ್ತುಗಳ ದಾಮಾಶ ಹಂಚಿಕೆಯ ಸಲುವಾಗಿರುವ ಕ್ಲೇಮುಗಳು ಒಳಗೊಳ್ಳುತ್ತವೆ. ಕಲಂ 21. ಭತ್ಯೆ ಅಥವಾ ವೆಚ್ಚಗಳು ಮತ್ತು ಹಣದ ಸಂದಾಯಗಳಿಗಾಗಿ ರಸೀದಿಗಳು. ಕಲಂ 21(1). ಈ ನಿಯಮಗಳ ಮೇರೆಗೆ ನೋಟಿಸುಗಳು ಅಥವಾ ಇತರ ಆದೇಶಿಕೆಗಳನ್ನು ಜಾರಿಗೊಳಿಸಲು ನೇಮಕ ಮಾಡಲಾದ ವ್ಯಕ್ತಿಗಳು ಕಾಲಕಾಲಕ್ಕೆ ವಸೂಲಿ ಅಧಿಕಾರಿಯು ನಿಗದಿಪಡಿಸಬಹುದಾದಂಥ ದರಗಳಲ್ಲಿ ಭತ್ಯೆಗಳನ್ನು ಪಡೆಯಲು ಹಕ್ಕುಳ್ಳವರಾಗಿರತಕ್ಕದ್ದು. ಕಲಂ 21(2). ಈ ನಿಯಮದ ಮೇರೆಗೆ ಚರ ಸ್ವತ್ತಿನ ಜಫ್ತಿ ಮತ್ತು ಮಾರಾಟದ ಸಂಬಂಧದಲ್ಲಿ ಅಥವಾ ಸ್ಥಿರ ಸ್ವತ್ತಿನ ಜಫ್ತಿ ಸಹಿತ ಅಥವಾ ಜಫ್ತಿ ರಹಿತ ಮಾರಾಟದ ಸಂಬಂಧದಲ್ಲಿ ವಹಿಸಿದ ವೆಚ್ಚಗಳು 13ನೇ ನಿಯಮದ 1ನೇ ಉಪನಿಯಮದ ಮೇರೆಗೆ ಡಿಕ್ರಿದಾರನು ಠೇವಣಿ ಇಟ್ಟ ವೆಚ್ಚದ ಮೊಬಲಗನ್ನು ಮೀರಿದ್ದಲ್ಲಿ ಅಂಥ ಹೆಚ್ಚುವರಿ ವೆಚ್ಚವನ್ನು ಸಂದರ್ಭಾನುಸಾರ ಮಾರಾಟ ಮಾಡಲಾದ ಸ್ವತ್ತಿನ ಮಾರಾಟದಿಂದ ಪ್ರಾಪ್ತವಾದ ಹುಟ್ಟುವಳಿಯಿಂದ ಅಥವಾ ತೀರ್ಪುವಣಿಯು ಸಂದಾಯ ಮಾಡಿದ ಹಣಗಳಿಂದ ವಜಾ ಮಾಡಿಕೊಳ್ಳತಕ್ಕದ್ದು ಮತ್ತು ಉಳಿದ ಹಣವನ್ನು ಡಿಕ್ರಿದಾರನಿಗೆ ಕೊಡತಕ್ಕದ್ದು. ಕಲಂ 21(3). ಈ ನಿಯಮಗಳ ಮೇರೆಗೆ ಬಾಕಿ ಇರುವ ಯಾವ ಹಣದ ವಸೂಲಿಯ ಬಗ್ಗೆ ಅರ್ಜಿ ಸಲ್ಲಿಸಲಾಗಿದೆಯೋ ಅಂಥ ಯಾವುದೇ ಹಣದ ಸಂಬಂಧದಲ್ಲಿ ಮಾರಾಟ ಅಧಿಕಾರಿಗೆ ಅಥವಾ ವಸೂಲಿ ಅಧಿಕಾರಿಯು ಆ ಸಂಬಂಧದಲ್ಲಿ ಅಧಿಕೃತಗೊಳಿಸಿದ ಇತರ ಅಧಿಕಾರಿಗೆ ಸಂದಾಯ ಮಾಡುವ ಪ್ರತಿಯೊಬ್ಬ ವ್ಯಕ್ತಿಯು ಸಂದಾಯ ಮಾಡಿದ ಮೊಬಲಗಿನ ಸಲುವಾಗಿ ಅಂಥ ಅಧಿಕಾರಿಯು ಸಹಿ ಮಾಡಿದ ಒಂದು ರಸೀದಿಯನ್ನು ಪಡೆಯಲು ಹಕ್ಕುಳ್ಳವನಾಗಿರತಕ್ಕದ್ದು. ಅಂಥ ರಸೀದಿಯು ಹಣ ಸಂದಾಯ ಮಾಡುವ ವ್ಯಕ್ತಿಯ ಹೆಸರು ಮತ್ತು ಯಾವ ವಿಷಯದ ಸಂಬಂಧದಲ್ಲಿ ಹಣ ಸಂದಾಯ ಮಾಡಲಾಗಿದೆ ಎಂಬ ವಿವರಗಳನ್ನು ಒಳಗೊಂಡಿರತಕ್ಕದ್ದು. ಕಲಂ 22. ಜಫ್ತಿ ಮಾಡಲಾದ ಸ್ವತ್ತಿನ ಕ್ಲೇಮುಗಳ ತನಿಖೆ. ಕಲಂ 22(1). ಈ ನಿಯಮದ ಮೇರೆಗೆ ಜಫ್ತಿ ಮಾಡಲಾದ ಯಾವುದೇ ಸ್ವತ್ತು ಜಫ್ತಿಗೆ ಬದ್ಧವಾಗುವಂತಹದ್ದಲ್ಲ ಎಂಬ ಕಾರಣಕ್ಕಾಗಿ ಹಾಗೆ ಜಫ್ತಿ ಮಾಡಲಾದ ಸ್ವತ್ತಿನ ಬಗ್ಗೆ ಯಾವುದೇ ಕ್ಲೇಮನ್ನು ಅಥವಾ ಯಾವುದೇ ಆಕ್ಷೇಪಣೆಯನ್ನು ಸಲ್ಲಿಸಿದಾಗ ಮಾರಾಟ ಅಧಿಕಾರಿಯು ಅಂಥ ಕ್ಲೇಮು ಅಥವಾ ಆಕ್ಷೇಪಣೆಯ ಬಗ್ಗೆ ತನಿಖೆ ನಡೆಸತಕ್ಕದ್ದು ಮತ್ತು ಕ್ಲೇಮನ್ನು ಪುರಸ್ಕರಿಸುವ ಅಥವಾ ತಿರಸ್ಕರಿಸುವ ಆದೇಶವೊಂದನ್ನು ಮಾಡತಕ್ಕದ್ದು ಮತ್ತು ಮಾಡಲಾದ ಜಫ್ತಿಯನ್ನು ಅಷ್ಟರ ಮಟ್ಟಿಗೆ ಬಿಡುಗಡೆಗೊಳಿಸತಕ್ಕದ್ದು.
ಪರಂತು ಮಾರಾಟ ಅಧಿಕಾರಿಯು ಸದರಿ ಕ್ಲೇಮು ಅಥವಾ ಆಕ್ಷೇಪಣೆಯು ಕ್ಷುಲ್ಲಕವಾದುದೆಂದು ಪರಿಗಣಿಸಿದಲ್ಲಿ ಅಥವಾ ಅದನ್ನು ಮಾರಾಟಕ್ಕೆಂದು ನಿಗದಿ ಮಾಡಿದ ದಿನಾಂಕದಂದು ಅಥವಾ ಅದರ ನಂತರ ಮಾಡಿದ್ದರೆ ಸದರಿ ಕ್ಲೇಮಿನ ಅಥವಾ ಆಕ್ಷೇಪಣೆಯ ಬಗ್ಗೆ ತನಿಖೆ ಮಾಡಲು ನಿರಾಕರಿಸಬಹುದು. ಕಲಂ 22(2). ಯಾವ ಸ್ವತ್ತಿನ ಸಂಬಂಧದಲ್ಲಿ ಕ್ಲೇಮನ್ನು ಅಥವಾ ಆಕ್ಷೇಪಣೆಯನ್ನು ಮಾಡಲಾಗಿದೆಯೋ ಆ ಸ್ವತ್ತಿನ ಮಾರಾಟಕ್ಕೆ ಜಾಹೀರಾತು ನೀಡಿದ್ದಲ್ಲಿ ಮಾರಾಟ ಅಧಿಕಾರಿಯು ಆ ಕ್ಲೇಮನ್ನು ಅಥವಾ ಆಕ್ಷೇಪಣೆಯನ್ನು ಕುರಿತು ತನಿಖೆ ನಡೆಸುವವರೆಗೆ ಅಂಥ ಮಾರಾಟವನ್ನು ಮುಂದೂಡಬಹುದು. ಕಲಂ 22(3). ಯಾವುದೇ ಕ್ಲೇಮು ಅಥವಾ ಆಕ್ಷೇಪಣೆಯನ್ನು ಸಲ್ಲಿಸಿರುವಾಗ ಯಾವ ಪಕ್ಷಗಾರನ ವಿರುದ್ಧ ಯಾವುದೇ ಆದೇಶವನ್ನು ಮಾಡಲಾಗಿದೆಯೋ ಆ ಪಕ್ಷಕಾರನು ಸದರಿ ಆದೇಶದ ದಿನಾಂಕದಿಂದ 6 ತಿಂಗಳೊಳಗೆ ವಿವಾದಕ್ಕೊಳಗಾದ ಸ್ವತ್ತಿಗೆ ತನ್ನ ಹಕ್ಕುಗಳನ್ನು ಕ್ಲೇಮು ಮಾಡಲು ಒಂದು ದಾವೆಯನ್ನು ಹೂಡಬಹುದು. ಆದರೆ ಅಂಥ ದಾವೆಯ ಫಲಿತಾಂಶಕ್ಕೆ ಒಳಪಟ್ಟು ಸದರಿ ಆದೇಶವು ನಿರ್ಣಾಯಕವಾಗಿರತಕ್ಕದ್ದು. ಕಲಂ 23. ಪ್ರಥಮ ಮಾರಾಟದಲ್ಲಿ ಖರೀದಿದಾರನು ಮಾಡಿದ ತಪ್ಪಿನಿಂದಾಗಿ ಮಾಡಿದ ಮರು ಮಾರಾಟದಲ್ಲಿ ಉಂಟಾದ ನಷ್ಟ. ಕಲಂ 23(1). ಖರೀದಿದಾರನ ಕಡೆಯಿಂದಾದ ತಪ್ಪಿನಿಂದಾಗಿ 15ನೇ ನಿಯಮದ ಕೆ ಖಂಡದ ಮೇರೆಗೆ ಅಥವಾ 17ನೇ ನಿಯಮದ 2ನೇ ಉಪನಿಯಮದ ಎಚ್ ಮತ್ತು ಕೆ ಖಂಡದ ಮೇರೆಗೆ ನಡೆಸಲಾದ ಯಾವುದೇ ಮರುಮಾರಾಟದಲ್ಲಿ ಕಡಿಮೆ ಬಿದ್ದ ಯಾವುದೇ ಬೆಲೆಯನ್ನು ಮತ್ತು ಆ ಮರುಮಾರಾಟಕ್ಕೆ ತಗುಲಿದ ಎಲ್ಲ ವೆಚ್ಚಗಳನ್ನು ಮಾರಾಟದ ಅಧಿಕಾರಿಯು ವಸೂಲಿ ಅಧಿಕಾರಿಗೆ ಪ್ರಮಾಣೀಕರಿಸತಕ್ಕದ್ದು ಮತ್ತು ಅದು ತೀರ್ಪುವಣಿ ಅಥವಾ ಡಿಕ್ರಿದಾರನ ಕೋರಿಕೆ ಮೇರೆಗೆ ಹಾಗೆ ತಪ್ಪಿದ ಖರೀದಿದಾರನಿಂದ ವಸೂಲು ಮಾಡತಕ್ಕದ್ದಾಗಿರತಕ್ಕದ್ದು. ಹಾಗೆ ವಸೂಲು ಮಾಡುವುದನ್ನು ಪ್ರಾಸಂಗಿಕವಾದ ವೆಚ್ಚಗಳನ್ನು ಆ ರೀತಿ ತಪ್ಪಿನ ಖರೀದಿದಾರನೇ ಭರಿಸತಕ್ಕದ್ದು. ಕಲಂ 23(2). ಸ್ವತ್ತನ್ನು ಎರಡನೆಯ ಮಾರಾಟಕ್ಕೆಂದು ಇಟ್ಟಿರುವಲ್ಲಿ ಅದನ್ನು ಮೊದಲನೆಯ ಮಾರಾಟಕ್ಕಿಂತ ಹೆಚ್ಚು ಬೆಲೆಗೆ ಮಾರಾಟ ಮಾಡಿದಲ್ಲಿ ಮೊದಲನೆಯ ಮಾರಾಟದ ಸಂಬಂಧದಲ್ಲಿ ತಪ್ಪಿದ ಖರೀದಿದಾರನು ಸದರಿ ವ್ಯತ್ಯಾಸಕ್ಕೆ ಅಥವಾ ಹೆಚ್ಚುವರಿ ಮೊಬಲಗಿಗೆ ಯಾವುದೇ ರೀತಿ ಕ್ಲೇಮು ಮಾಡತಕ್ಕದ್ದಲ್ಲ. ಕಲಂ 24. ಡಿಕ್ರಿದಾರನ ತಪ್ಪಿನಿಂದಾಗಿ ಜಾರಿಗೊಳಿಸುವ ಅರ್ಜಿಯನ್ನು ವಜಾ ಮಾಡುವುದು. ಒಂದು ಡಿಕ್ರಿಯನ್ನು ಜಾರಿಗೊಳಿಸುವಲ್ಲಿ ಯಾವುದೇ ಸ್ವತ್ತನ್ನು ಜಪ್ತಿ ಮಾಡಲಾಗಿದ್ದು, ಆದರೆ ಡಿಕ್ರಿದಾರನ ತಪ್ಪಿನಿಂದಾಗಿ ಮಾರಾಟ ಅಧಿಕಾರಿಯು ಅಥವಾ ವಸೂಲಿ ಅಧಿಕಾರಿಯು ಜಾರಿಗೊಳಿಸುವುದಕ್ಕಾಗಿ ಅರ್ಜಿಯ ಸಂಬಂಧದಲ್ಲಿ ಕ್ರಮ ಕೈಗೊಳ್ಳುವುದನ್ನು ಮುಂದುವರೆಸಲು ಸಾಧ್ಯವಾಗದಿದ್ದಲ್ಲಿ ಅಂಥ ಅಧಿಕಾರಿಯು ಅಂಥ ಅರ್ಜಿಯನ್ನು ವಜಾ ಮಾಡತಕ್ಕದ್ದು ಅಥವಾ ಯಾವುದೇ ವ್ಯಾಪ್ತ ಕಾರಣಕ್ಕಾಗಿ ಸದರಿ ವ್ಯವಹರಣೆಗಳನ್ನು ಮುಂದಿನ ದಿನಾಂಕಕ್ಕೆ ಮುಂದೂಡತಕ್ಕದ್ದು. ಅಂಥ ಅರ್ಜಿಯು ವಜಾ ಆದ ಮೇಲೆ ಸದರಿ ಜಪ್ತಿಯು ಕೊನೆಗೊಳ್ಳತಕ್ಕದ್ದು. ಕಲಂ 25. ಅನೇಕ ಡಿಕ್ರಿಗಳ ಕ್ಲೇಮುಗಳಿರುವಾಗ ಆಸ್ತಿಗಳ ಹಂಚಿಕೆ. ಕಲಂ 25(1). ಈ ನಿಯಮಗಳ ಅಡಿಯಲ್ಲಿ ಮಾರಾಟ ಅಧಿಕಾರಿಯು ಯಾವುದೇ ನ್ಯಾಯಾಲಯದ ಅಭಿರಕ್ಷೆಯಲ್ಲಿಲ್ಲದ ಮತ್ತು ಯಾವುದೇ ನ್ಯಾಯಾಲಯದ ಡಿಕ್ರಿಯನ್ನು ಜಾರಿಗೊಳಿಸುವಲ್ಲಿ ಈಗಾಗಲೇ ಜಪ್ತಿಗೆ ಒಳಗಾಗಿರುವ ಯಾವುದೇ ಸ್ವತ್ತನ್ನು ಜಪ್ತಿ ಮಾಡಿದರೆ ಅಥವಾ ಮಾಡಿದ್ದರೆ ಅಂಥ ನ್ಯಾಯಾಲಯವು ಆ ಸ್ವತ್ತನ್ನು ಸ್ವೀಕರಿಸತಕ್ಕದ್ದು ಮತ್ತು ಆ ಸ್ವತ್ತನ್ನು ನಗದೀಕರಿಸತಕ್ಕದ್ದು ಮತ್ತು ಅದಕ್ಕೆ ಸಂಬಂಧಪಡುವ ಕ್ಲೇಮುಗಳನ್ನು ಮತ್ತು ಅದರ ಜಪ್ತಿಯ ಸಂಬಂಧದಲ್ಲಿ ಮಾಡಲಾದ ಆಕ್ಷೇಪಣೆಗಳನ್ನು ನಿರ್ಧರಿಸತಕ್ಕದ್ದು.
ಪರಂತು ಅಂಥ ಸ್ವತ್ತನ್ನು ಒಂದಕ್ಕಿಂತ ಹೆಚ್ಚು ನ್ಯಾಯಾಲಯಗಳ ಡಿಕ್ರಿಗಳನ್ನು ಜಾರಿಗೊಳಿಸುವಲ್ಲಿ ಜಫ್ತಿಗೆ ಒಳಪಟ್ಟಾಗ ಸದರಿ ಸ್ವತ್ತನ್ನು ಸ್ವೀಕರಿಸತಕ್ಕ ಅಥವಾ ಅದನ್ನು ನಗದೀಕರಿಸತಕ್ಕ ಮತ್ತು ಅದಕ್ಕೆ ಸಂಬಂಧಪಡುವ ಯಾವುದೇ ಕ್ಲೈಮನ್ನು ಮತ್ತು ಅದರ ಜಫ್ತಿಗೆ ಎತ್ತಿದ ಯಾವುದೇ ಆಕ್ಷೇಪಣೆಯನ್ನು ನಿರ್ಧರಿಸತಕ್ಕ ನ್ಯಾಯಾಲಯವು ಅವುಗಳಲ್ಲಿ ಅತ್ಯುನ್ನತ ದರ್ಜೆಯ ನ್ಯಾಯಾಲಯವಾಗಿರತಕ್ಕದ್ದು ಅಥವಾ ಅಂಥ ನ್ಯಾಯಾಲಯಗಳ ದರ್ಜೆಯಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲದಿದ್ದಲ್ಲಿ ಯಾವ ನ್ಯಾಯಾಲಯದ ಡಿಕ್ರಿಯ ಮೇರೆಗೆ ಸದರಿ ಸ್ವತ್ತನ್ನು ಮೊದಲ ಸಲ ಜಫ್ತಿ ಮಾಡಲಾಯಿತೋ ಆ ನ್ಯಾಯಾಲಯವಾಗಿರತಕ್ಕದ್ದು. ಕಲಂ 25(2). ಮಾರಾಟ ಅಧಿಕಾರಿಯು ಸ್ವತ್ತುಗಳನ್ನು ಧಾರಣ ಮಾಡಿರುವಲ್ಲಿ ಮತ್ತು ಅಂಥ ಸ್ವತ್ತುಗಳನ್ನು ಸ್ವೀಕರಿಸುವುದಕ್ಕೆ ಮುಂಚೆ ಅದೇ ತೀರ್ಪು ವಣಿಯ ವಿರುದ್ಧ ಡಿಕ್ರಿಯ ಜಾರಿಗಾಗಿ ಸಲ್ಲಿಸಿದ್ದ ಅರ್ಜಿಗಳಿಗನುಸಾರವಾಗಿ ಒಬ್ಬರಿಗಿಂತ ಹೆಚ್ಚು ಜನ ಡಿಕ್ರಿದಾರರಿಂದ ತಗಾದೆ ನೋಟಿಸುಗಳು ಬಂದಿದ್ದಲ್ಲಿ ಮತ್ತು ಸದರಿ ಡಿಕ್ರಿದಾರರು ತೀರಿಕೆಯನ್ನು ಪಡೆದಿರದಿದ್ದಲ್ಲಿ ಆ ಆಸ್ತಿಯ ನಗದೀಕರಣದ ವೆಚ್ಚಗಳನ್ನು ವಜಾ ಮಾಡಿದ ನಂತರ ಸದರಿ ಆಸ್ತಿಗಳನ್ನು ಮಾರಾಟ ಅಧಿಕಾರಿಯು 1908ನೇ ಸಿವಿಲ್ ಪ್ರಕ್ರಿಯಾ ಸಂಹಿತೆಯ 73ನೇ ಪ್ರಕರಣದಲ್ಲಿ ಉಪಬಂಧಿಸಲಾದ ರೀತಿಯಲ್ಲಿ ಅಂಥ ಎಲ್ಲಾ ಡಿಕ್ರಿದಾರರಿಗೆ ದಾಮಾಶ ಪ್ರಕಾರ ಹಂಚಿಕೆ ಮಾಡತಕ್ಕದ್ದು. ತರಬೇತಿ ವಿಷಯಕ್ಕೆ ವಿರಾಮ. ನಾಳೆ ಅಧ್ಯಾಯ 7. ಅವಾರ್ಡು, ಡಿಕ್ರಿ, ಆದೇಶ ಮತ್ತು ತೀರ್ಮಾನಗಳ ಜಾರಿ. ಕಲಂ 26. ತೀರ್ಪುವಣಿಯು ಮೃತನಾದಾಗ ಅವನ ಕಾನೂನು ಸಮ್ಮತ ಪ್ರತಿನಿಧಿಯ ವಿರುದ್ಧ ಜಾರಿ ಮುಂದುವರಿಯಲಿದೆ. ವಿಕಾಸ ಸೌಹಾರ್ದ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ಹಾಗೂ ವಿಕಾಸ ಶಿಕ್ಷಣ ಸೌಹಾರ್ದ ಸಹಕಾರಿ ನಿಯಮಿತ, ಹೊಸಪೇಟೆ ಇವರ ನೇತೃತ್ವದಲ್ಲಿ ತರಬೇತಿ ಸರಣಿಗಳು.